ಬೆಂಗಳೂರಿನಲ್ಲಿ ಅಕಾಲಿಕ ಮಳೆ ಗಾಳಿಗೆ ಮಣ್ಣಾದ ನುಗ್ಗೆ ಪಪ್ಪಾಯ ಗಿಡಗಳು, ಲಕ್ಷಾಂತರ ರೂಪಾಯಿ ನಷ್ಟದಿಂದ ಕಂಗಾಲಾದ ಕೃಷಿಕ ಹನಿಯೂರು ಶಾಂತಕುಮಾರ್.
ಬೈಲು 1 ಎಕರೆ 24 ಗುಂಟೆ ಇದೆ. ಅದರಲ್ಲಿ ನಾನು ಮಾಡಿದಂಥ ಗಿಡಗಳು 600 ಗಿಡ ನುಗ್ಗೆ, 300 ಗಿಡ ಪಪ್ಪಾಯಿ ಹಾಕಿದ್ದೆ. ಪಪ್ಪಾಯಿ ಮತ್ತು ನಿಂಬೆ ಗಿಡ ಒಂದು 350 ಇದ್ದಾವೆ. ಈ ನಿಂಬೆ ಏನೂ ಆಗಿಲ್ಲ, ಪಪ್ಪಾಯಿ ಮತ್ತು ನುಗ್ಗೆ ಪೂರ್ತಿಯಾಗಿ ಹೊರಟೋದ ಗಿಡ. ಹೋದ್ರಿಂದ ಸುಮಾರು ನನಗೆ ನಷ್ಟ ಈಗ ಒಂದು 3ರಿಂದ 4 ಲಕ್ಷದವರೆಗೂ ನಷ್ಟ ಆಯಿತು.
ಸುಡು ಬೇಸಿಗೆಯಲ್ಲಿ ಮೊನ್ನೆಯಷ್ಟೇ ರಾಜ್ಯದ ವಿವಿಧೆಡೆ ಮಳೆರಾಯ ಸುರಿದು ನೆಲ ತಣಿಸಿದ್ದು ಜನರಲ್ಲಿ ಸಂತಸವನ್ನು ತಂದಿದೆ. ಆದರೆ ಬೆಂಗಳೂರಿನ ಹೊರವಲಯದ ಹೆಸರಘಟ್ಟ ಸಮೀಪದ ಹನಿಯೂರಿನಲ್ಲಿ ಸುರಿದ ಮಳೆ ಗಾಳಿ ಕೃಷಿಕ ಶಾಂತಕುಮಾರ್ ಅವರ ಕಣ್ಣಲ್ಲಿ ಹನಿಗಳನ್ನು ಉದುರುವಂತೆ ಮಾಡಿದೆ. ಸದಾ ಒಂದಿಲ್ಲ ಒಂದು ಪ್ರಯೋಗಗಳನ್ನು ಕೃಷಿಯಲ್ಲಿ ಮಾಡಿಕೊಂಡು ಯಶಸ್ವಿಯಾಗಿರುವಂತಹ ಶಾಂತಕುಮಾರ್ ಅವರ ತೋಟದಲ್ಲಿ ಫಸಲು ಕೊಡಲು ಆರಂಭಿಸಿದಂತಹ ನುಗ್ಗೆ ಹಾಗೂ ಪಪ್ಪಾಯ ಗಿಡಗಳು ಬುಡಸಮೇತ ಮುರಿದುಕೊಂಡು ಬಿದ್ದು ಮಣ್ಣಾಗಿ ಹೋಗಿವೆ. ಇದರಿಂದಾಗಿ ಪ್ರಯೋಗಾತ್ಮಕ ಕೃಷಿಕ ಶಾಂತಕುಮಾರ್ ಅವರು ಕಂಗಾಲಾಗಿದ್ದಾರೆ. 1 ಎಕರೆ 24 ಗುಂಟೆ ಜಮೀನಿನಲ್ಲಿ ಹನಿಯೂರಿನ ಶಾಂತಕುಮಾರ್ ಅವರು ಒಂದಿಷ್ಟು ಲಕ್ಷ ಕೈ ಸಾಲ ಮಾಡಿಕೊಂಡು ಮಿಶ್ರ ಕೃಷಿಯನ್ನು ಮಾಡಿದ್ದರು. ನುಗ್ಗೆ ಹಾಗೂ ಪಪ್ಪಾಯ ಫಸಲು ಕೈ ಸೇರುವ ಹಂತದಲ್ಲಿತ್ತು. ಆದರೆ ಮೊನ್ನೆಯಷ್ಟೇ ಏಕಾಏಕಿ ಬಂದಂತಹ ಅಕಾಲಿಕ ಮಳೆ ಗಾಳಿಗೆ ತೋಟದಲ್ಲಿನ ನುಗ್ಗೆ ಹಾಗೂ ಪಪ್ಪಾಯ ಗಿಡಗಳು ನೆಲಕಚ್ಚಿವೆ. ಸುಮಾರು 3ರಿಂದ 4 ಲಕ್ಷದಷ್ಟು ನಷ್ಟ ಉಂಟಾಗಿರುವುದು ಕಣ್ಣಿಗೆ ಕಟ್ಟುವಂತಿದೆ. ಇದರಿಂದಾಗಿ ತುಂಬ ನೊಂದುಕೊಂಡಿರುವ ಕೃಷಿಕ ಶಾಂತಕುಮಾರ್ ಬೇಸರದಿಂದ ಫಾರ್ಮ್ ಇಂಡಿಯಾ ಚಾನೆಲ್ನೊಂದಿಗೆ ಮಾತನಾಡಿದರು.
ಇಲ್ಲ, ನಿನ್ನೆ ಬಂದಂಥ ಬಿರುಗಾಳಿ ಮಳೆಯಲ್ಲಿ ಈ ನನ್ನ ತೋಟ ಅಂತ ಅಂದ್ಬಿಟ್ಟು ಮಾಡಿದ್ದೆ. ನುಗ್ಗೆ ಮತ್ತು ಪಪ್ಪಾಯಿ, ನಿಂಬೆ ಎಲ್ಲ ಮಾಡಿದ್ದೆ. ಜಾಸ್ತಿ ಇದು ಏನಾಗಿದೆ ಅಂತಂದರೆ ಮಳೆಗಾಳಿಗೆ ನುಗ್ಗೆ ಗಿಡ ಎಲ್ಲ ಬಿದ್ದೋದಂಗಾಗಿ ಮಲ್ಕೊಂಡು ಎಲ್ಲ ಇದಾಗೋದು. ಮತ್ತು ಪಪ್ಪಾಯಿ ಇದ್ಕೊಂಡು ಅದರಲ್ಲಿ ಲಕ್ಷ ಅಧಿಕ ಲಕ್ಷಗಳು ಬರ್ತವೆ ಅಂತ ಅಂದ್ಕೊಂಡಿದ್ದೆ. ಲಕ್ಷಾಂತರ ರೂಪಾಯಿ ಹಾಕಿದ್ದೀನಿ ಆಲ್ರೆಡಿ. ಹಾಕಿರೋ ಇದರಲ್ಲಿ ನಮಗೆ ಗಂಟುಗಳು ಈ ಥರ ಹಿಂಗಾದಾಗ ರೈತರುಗಳು ಎಷ್ಟು ನೋವು ತಿಂತಾರೆ ಅಂತಂದರೆ, ಇದಕ್ಕೆ ನಾನು ಮನವಿ ಮಾಡೋದೇನಂತಂದರೆ, ಮಾಡ್ತೀವಿ, ಮಾಡಿದ್ದಕ್ಕೆ ಏನು ಪ್ರತಿಫಲ ಸಿಗ್ತಿದ್ದಾಗ ಎಷ್ಟು ನೋವಾಗುತ್ತೆ ಅನ್ನೋಕ್ಕೆ ಉದಾಹರಣೆ ನಾನೇ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಬೈಲು 1 ಎಕರೆ 24 ಗುಂಟೆ ಇದೆ. ಅದರಲ್ಲಿ ನಾನು ಮಾಡಿದಂಥ ಗಿಡಗಳು 600 ಗಿಡ ನುಗ್ಗೆ, 300 ಗಿಡ ಪಪ್ಪಾಯಿ ಹಾಕಿದ್ದೆ. ಪಪ್ಪಾಯಿ ಮತ್ತು ನಿಂಬೆ ಗಿಡ ಒಂದು 350 ಇದ್ದಾವೆ. ಈ ನಿಂಬೆ ಏನೂ ಆಗಿಲ್ಲ, ಪಪ್ಪಾಯಿ ಮತ್ತು ನುಗ್ಗೆ ಪೂರ್ತಿಯಾಗಿ ಹೊಲ್ಟೋದ ಗಿಡ ಹೋದ್ರಿಂದ ಸುಮಾರು ನನಗೆ ನಷ್ಟ ಈಗ ಒಂದು 3ರಿಂದ 4 ಲಕ್ಷದವರೆಗೂ ನಷ್ಟ ಆಯಿತು. ಈ ಥರ ರೈತರುಗಳಿಗೆ ನಷ್ಟ ಆದರೆ ಏನು ಮಾಡೋದು ಅಂತ ದಿಕ್ಕೇ ತೋಚ್ತಿದ್ದಂಗೆ ಆಗೋಗ್ತದೆ. ಮತ್ತು ರೈತರುಗಳು ಇನ್ನೆಲ್ಲಿ ಈ ಥರ ಹಿಂಗಾದಾಗ ವರ್ಷ ಎಲ್ಲ ಬೆಳೆದು ಇವತ್ತು ಒಂದು 10 ನಿಮಿಷಕ್ಕೆ ಈ ಥರ ಆದಾಗ ಏನಂತ ಇದು ಮಾಡೋಣ ಹೇಳಿ? ಯಾರಿಗಂತ ಈಗ ಸರ್ಕಾರಕ್ಕೆ ಮನವಿ ಮಾಡೋಣ ಅಂತಂದರೆ ಸರ್ಕಾರ ಇದ್ಕೊಂಡು ಇದಕ್ಕೆ ಪರಿಹಾರ ನೀಡ್ತದೋ ಇಲ್ಲೋ ಗೊತ್ತಿಲ್ಲ. ನಾನು ಭರವಸೆ ಇಟ್ಟಿದ್ದೀನಿ ಕೊಡ್ತಾರೆ ಅಂತ. ನೋಡೋಣ, ನಿಮ್ಮ ಕಡೆಯಿಂದ ಆಗಂಗಿದ್ರೆ ಏನಾನ ಕೊಡಿಸಿ ಅಂತ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಡ್ರೆಸ್?
ಹನಿಯೂರು ನಮ್ಮದು, ಬೆಂಗಳೂರು ಉತ್ತರ ತಾಲೂಕು, ಹೆಸರುಘಟ್ಟ ಹೋಬಳಿ, ಯಲಹಂಕ ತಾಲೂಕು, ಹನಿಯೂರು.
ಹನಿಯೂರಿನ ಶಾಂತಕುಮಾರ್ ಅವರು ಪ್ರಯೋಗಾತ್ಮಕ ಕೃಷಿಕರಾಗಿದ್ದಾರೆ. 1.5 ಎಕರೆ ಜಮೀನಿನಲ್ಲಿಯೇ ಪ್ರತಿ ವರ್ಷವೂ ಹೊಸತನದ ಕೃಷಿ ಚಟುವಟಿಕೆಗಳನ್ನು ಮಾಡುವ ಮೂಲಕ ಯಶಸ್ವಿ ಕೃಷಿಕರಾಗಿದ್ದಾರೆ. ಈಗಾಗಲೇ ಇವರ ಕುರಿತು ಫಾರ್ಮ್ ಇಂಡಿಯಾ ಚಾನಲ್ನಲ್ಲಿ ಪ್ರಯೋಗಾತ್ಮಕ ಕೃಷಿ ಕುರಿತು ಒಂದಿಷ್ಟು ವರದಿಗಳನ್ನು ಪ್ರಸಾರ ಮಾಡಲಾಗಿದೆ. ರಾಜ್ಯದ ರೈತರಿಗೆ ಪ್ರೇರಣೆಯಾಗಿದ್ದಾರೆ, ಪ್ರಶಂಸೆಗೂ ಒಳಗಾಗಿದ್ದಾರೆ. ಕಷ್ಟಪಟ್ಟು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಖರ್ಚು ಮಾಡಿದ ತೋಟದಲ್ಲಿ ನುಗ್ಗೆ ಮತ್ತು ಪಪ್ಪಾಯ 900 ಗಿಡಗಳು ಸಂಪೂರ್ಣವಾಗಿ ಮಣ್ಣಾಗಿರುವುದು ತುಂಬ ಬೇಸರ ತಂದಿದೆ. ಫಸಲು ಕೈ ಸೇರುವ ಹಂತದಲ್ಲಿಯೇ ಈ ರೀತಿ ಹಾನಿ ಉಂಟಾದರೆ ಹೇಗೆ ಕೃಷಿ ಮಾಡುವುದು ಎನ್ನುವುದು ಗೊತ್ತಾಗುತ್ತಿಲ್ಲ. ಸರ್ಕಾರ ಇದಕ್ಕೆ ಏನಾದರೂ ಪರಿಹಾರ ನೀಡುವಂತಾಗಬೇಕು ಎಂದು ಮನವಿಯನ್ನು ಮಾಡಿಕೊಂಡರು. ನಿಜ, ಸಂಬಂಧಪಟ್ಟಂತಹ ಸ್ಥಳೀಯ ಗ್ರಾಮ ಪಂಚಾಯತಿಯಿಂದಾಗಲಿ ಕೃಷಿ ಇಲಾಖೆಯಿಂದಾಗಲಿ ಒಂದಿಷ್ಟು ಪರಿಹಾರವನ್ನು ನೀಡುವ ಮೂಲಕ ನೆರವಾಗಬೇಕು. ಅಂದಾಗ ಮಾತ್ರ ಸಾಲ ಮಾಡಿಕೊಂಡು ಕೃಷಿ ಮಾಡುವ ಶಾಂತಕುಮಾರ್ರಂಥ ರೈತರಿಗೆ ಬಲ ಬರುತ್ತದೆ. ಅದಾಗಬೇಕು ಎನ್ನುವುದು ನಮ್ಮ ಆಶಯ ಮತ್ತು ಒತ್ತಾಯ ಕೂಡ ಆಗಿದೆ.
ಬೈಲು 1 ಎಕರೆ 24 ಗುಂಟೆ ಇದೆ. ಅದರಲ್ಲಿ ನಾನು ಮಾಡಿದಂಥ ಗಿಡಗಳು 600 ಗಿಡ ನುಗ್ಗೆ, 300 ಗಿಡ ಪಪ್ಪಾಯಿ ಹಾಕಿದ್ದೆ. ಪಪ್ಪಾಯಿ ಮತ್ತು ನಿಂಬೆ ಗಿಡ ಒಂದು 350 ಇದ್ದಾವೆ. ಈ ನಿಂಬೆ ಏನೂ ಆಗಿಲ್ಲ, ಪಪ್ಪಾಯಿ ಮತ್ತು ನುಗ್ಗೆ ಪೂರ್ತಿಯಾಗಿ ಹೊಲ್ಟೋದ ಗಿಡ ಹೋದ್ರಿಂದ ಸುಮಾರು ನನಗೆ ನಷ್ಟ ಈಗ ಒಂದು 3ರಿಂದ 4 ಲಕ್ಷದವರೆಗೂ ನಷ್ಟ ಆಯಿತು.